ಸೈಡ್ ಹೋಗ್ಬೇಡ, ಬಾ ಮಧ್ಯಕ್ಕೆ ಬಾ. ನೀನು
ಇಲ್ಲ, ಬಕ್ಕೊಂಡು ಹೋಗಿ.
ಇಂಗ್ಲೀಷ್ ಸಾಹಿತ್ಯ ಅಂದರೆ ಬೇರೆ ರಾಜ್ಯದ ಸಾಹಿತ್ಯದ ಬಗ್ಗೆನೂ ಚರ್ಚೆ ಆಗ್ತಾ ಇದೆ. ಅದ್ರ ಜೊತೆಗೆ ಕನ್ನಡದ ಕೂಡ ಚರ್ಚೆ ಆಗ್ತಾ ಇದೆ. ಇದರಲ್ಲಿ ನಾಲ್ಕು ವೇದಿಕೆಗಳಿದೆ. ನಾಲ್ಕು ವೇದಿಕೆಗಳು ಅಂತಂದರೆ ಒಂದು ಮುಖ್ಯ ವೇದಿಕೆ ಮತ್ತು ಬೇರೆ ಬೇರೆ ಸಮಾನಾಂತರ ವೇದಿಕೆಗಳು, ಹೀಗೆ ನಾಲ್ಕು ವೇದಿಕೆಗಳಿದೆ. ನಾಲ್ಕು ವೇದಿಕೆಗಳಲ್ಲಿ ನಾಲ್ಕು ಕಡೆ ಸಮಾನವಾಗಿ ಬೇರೆ ಬೇರೆ ಕಾರ್ಯಕ್ರಮಗಳು ನಡೀತಾ ಇದೆ. ಇದು ಬೆಂಗಳೂರಿನ ಮಾರ್ಟಿಸ್ ಕಾಲೇಜ್ ಹಿಂಭಾಗದಲ್ಲಿರುವಂಥ ಭಾರತ್ ಸ್ಕೌಟ್ ಅಂಡ್ ಗೈಡ್ ಆವರಣದಲ್ಲಿ, ಈ ಅರಮನೆ ಆವರಣದಲ್ಲಿ ಇದು ಇದರಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಇದನ್ನ ಉದ್ಘಾಟನೆ ಮಾಡ್ತಾ ಇರೋರು ಹಂಪಾನ ಬರಗೂರು ರಾಮಚಂದ್ರಪ್ಪ ಮತ್ತು HS Shivaprakash ಅವರು. ಇದು ನವೆಂಬರ್ 8 ಮತ್ತು 9 2 ದಿನಗಳು ಈ ಕಾರ್ಯಕ್ರಮ ನಡೆಯುತ್ತೆ. ಇದ್ರ ಜೊತೆಗೆ ಇದು ತುಂಬ ಇಂಪಾರ್ಟೆಂಟ್ ಮೈಸೂರಿಗೆ. ಯಾಕೆ ಅಂತಂದರೆ ಇದನ್ನು ನಾನು ನಿಮಗೆ ಇನ್ವಿಟೇಷನ್ ಕೊಟ್ಟಾದ್ಮೇಲೆ ಹೇಳ್ತೀನಿ. ಸ್ವಲ್ಪ ಇನ್ವಿಟೇಷನ್ ಕೊಟ್ಬಿಡಿ ಎಲ್ಲರಿಗೂ.
ಕೊಟ್ಟಿಲ್ಲ.
ಹಾಂ, ಇನ್ವಿಟೇಷನ್ಸು, ಪೋಸ್ಟರ್ಸ್ ಇನ್ವಿಟೇಷನ್ ಇದೆ ನೋಡಿ. ಮೈಸೂರಿನ ಪತ್ರಕರ್ತರು ಇದನ್ನು ಇಂಪಾರ್ಟೆಂಟ್ ಇದು, ಇದನ್ನ ನೀವು ಗುರ್ತು ಮಾಡ್ಕೊಳ್ಳಿ. ಯಾಕೆ ಅಂತಂದರೆ, ಯಾಕೆ ಬೆಂಗಳೂರಿನಲ್ಲಿ ನಡೀತಾ ಇರೋ ಅಂತ ಒಂದು samaja mukhi ಸಾಹಿತ್ಯ ಸಮ್ಮೇಳನಕ್ಕೆ, ಸಾಹಿತ್ಯ ಸಂಭ್ರಮಕ್ಕೆ ಯಾಕೆ ನಾವು ಮೈಸೂರಿನಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾ ಇದ್ದೀವಿ ಅಂತಂದರೆ, ಇಲ್ಲಿ ಬಹುತೇಕ ಈ ಇನ್ವಿಟೇಷನಲ್ಲಿರುವಂಥ ಬಹುತೇಕ ಗೆಸ್ಟ್ಗಳು ಮೈಸೂರಿನವರು. ಸ್ವಾಮಿ ಪೊನ್ನಾಚಿ ಇಲ್ಲೇ ನಮ್ಮ ಚಾಮರಾಜನಗರದವರು. ಇದನ್ನ ಸುದ್ದಿ ಜೊತೆಗೆ ಇದನ್ನ ಹೈಲೈಟ್ ಮಾಡ್ಕೊಳ್ಳಿ, ಯಾಕೆಂದರೆ ಇದು ಲೋಕಲ್ ಇಂಪಾರ್ಟೆಂಟ್ ಇದು. ಸ್ವಾಮಿ ಪೊನ್ನಾಚಿ ಇದ್ದಾರೆ, ಈರೇಗೌಡ ಅಂತ ಮಂಡ್ಯದ ಸಿನಿಮಾ ಡೈರೆಕ್ಟರ್ ಇದ್ದಾರೆ, ತಿಥಿ ಸಿನಿಮಾ ಡೈರೆಕ್ಟರು, ಮತ್ತು ಪೃಥ್ವಿಚಂದ್ರ ದತ್ತ ಶೋಭಿ ಅಂತ ಅಂದ್ಬಿಟ್ಟು ಇಲ್ಲೇ ಸರಸ್ವತಿಪುರಂನಲ್ಲಿರೋರು, ಮೈಸೂರಿನವರು, ಮತ್ತು NK Lolakshi ಅಂತ ಅಂದ್ಬಿಟ್ಟು ಕನ್ನಡ ಅಧ್ಯಯನ ಸಂಸ್ಥೆಯ ನಿರ್ದೇಶಕರು, ರಾಜಪ್ಪ ದಳವಾಯಿ, ಮತ್ತು ವಿನೋದ್ ನಾಯಕ್ ಅಂತ ಅಂದ್ಬಿಟ್ಟು ಅವರು ಇಲ್ಲೇ ಮೈಸೂರಿನಲ್ಲಿ ಆಂದೋಲನದಲ್ಲಿ ಕೆಲಸ ಮಾಡ್ತಾಯಿದ್ರು ಜರ್ನಲಿಸ್ಟ್ ಆಗಿ. ಮನು ಅಂತ ಅಂದ್ಬಿಟ್ಟು, ಪೆಲಿಕನ್ ಮನು ಅಂತ ಅಂದ್ಬಿಟ್ಟು ಪರಿಸರ ಶಿಕ್ಷಕ, ಅವರು ಮೈಸೂರಿನವರೇ. ನಾನು ಮೈಸೂರಿಂದ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಹಾಗೇನೇ MK Anandaraj Aras ಅಂತ ಇಲ್ಲೇ ಮೈಸೂರಿನವರೇ, ಈಗ ಬೆಂಗಳೂರಿನಲ್ಲಿದ್ದಾರೆ. EC ರಾಮಚಂದ್ರಗೌಡರು ನಿಮಗೆಲ್ಲ ಗೊತ್ತೇ ಇದೆ. ಮತ್ತು ಪೃಥ್ವಿಚಂದ್ರ ಶೋಭಿ ಮತ್ತು ಕೃಪಾಕರ್ ಸೇನಾನಿ ಒಂದು ಸೆಷನ್ನಲ್ಲಿದ್ದಾರೆ. ಹಾಗೇನೇ ನಮ್ಮ ಪ್ರೊಫೆಸರ್ AM Shivaswamy ಅವರು ನಮ್ಮ ಜೊತೆ ಇದ್ದಾರೆ. ಹಾಗೆ ಕೃಷ್ಣಮೂರ್ತಿ ಹನೂರವರು ಮೈಸೂರಿನವರು, ಅವರು ಇಲ್ಲಿದ್ದಾರೆ. ಲಹರಿ ಬಾರಿಘಾಟ್ ಅಂತ ಅವರಿದ್ದಾರೆ. ಇದರದ್ದು ಪೂರ್ತಿ ಸಂಪೂರ್ಣ ಹೊಣೆಗಾರಿಕೆಯನ್ನು ವಹಿಸಿಕೊಂಡು ಈ ಕಾರ್ಯಕ್ರಮನ ಯಶಸ್ವಿ ಮಾಡ್ತಾ ಇರೋದಕ್ಕೆ ನಮ್ಮ ಶಶಿಧರ್ ಬಾರಿಘಾಟ್ ಅಂತ ಅವರು ಮೈಸೂರಿನವರೇನೆ, ಮತ್ತು ಕವಿತಾ ರತ್ನ ಅಂತ ಮೈಸೂರಿನವರೇನೆ, ವಾಸುದೇವ್ ಶರ್ಮಾ ಅಂತ ಮೈಸೂರಿನವರೇನೆ. ಇವರೆಲ್ಲ ನಮ್ಮ ಮೈಸೂರಿನವರು ಮತ್ತು ನಾವು ಮಹಾರಾಜ ಕಾಲೇಜಿನಲ್ಲಿ ಓದಿದವರು. ಇವತ್ತು ಕರ್ನಾಟಕದ ವಿವಿಧ ಭಾಗಗಳಲ್ಲಿ, ಅಂದರೆ ವಿವಿಧ ಕ್ಷೇತ್ರಗಳಲ್ಲಿ ತುಂಬ ಪ್ರಸಿದ್ಧಿ ಹೆಸರಿರೋಂಥ ವ್ಯಕ್ತಿಗಳು ಇವತ್ತು ಅವರೆಲ್ಲ ಈ ಸಭೆಯಲ್ಲಿ ಮಾತಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಇಲ್ಲಿ ಮೈಸೂರಿನಲ್ಲಿ ಸಾಹಿತ್ಯ ಸಮ್ಮೇಳನದ ಪತ್ರಿಕಾಗೋಷ್ಠಿನ ನಡೆಸ್ತಾ ಇದ್ದೀವಿ. ಇದು ಮೊದಲನೇ ಇದು. ಅಂದರೆ ನಾವು ನಿಮಗೆ ಇನ್ವಿಟೇಷನ್ ಕೊಡ್ತಾ ಇದ್ದೀವಿ ಮತ್ತು ಇದ್ರದ್ದು ಇನ್ಫಾರ್ಮೇಷನ್ ಎಲ್ಲ ಕೊಡ್ತಾ ಇದ್ದೀವಿ, ಅದು ನಿಮಗೆ ಸಿಗುತ್ತೆ. ಇಲ್ಲದನ್ನು ಮಾತಾಡಬೇಕು ಅಂತಂದರೆ ಇದು ವೆರಿ ಇಂಪಾರ್ಟೆಂಟ್. ಏಕೆಂತಂದರೆ ಆಮೇಲೆ ಇನ್ನೊಂದು ಏನಂತಂದರೆ ಈ ಸಾಹಿತ್ಯ ಸಮ್ಮೇಳನ ಏನು ಇವತ್ತಿನ ಜಾಯಮಾನಕ್ಕೆ ಅಥವಾ ಇವತ್ತಿನ ಬರಹಗಾರರಿಗೆ ವೇದಿಕೆಯಾಗಿ ಇದೆ. ಯುವ ಮನಸ್ಸುಗಳು ಮತ್ತು ಯುವ ಚಿಂತಕರು ಇವತ್ತು ನಮ್ಮ ನಡುವೆ ಇದ್ದಾರೆ. ಅಂದರೆ ಆಲ್ಮೋಸ್ಟ್ ಒಂದು ರೀತಿಯ ನಿರ್ಲಕ್ಷಿತ ಯುವ ಜನಾಂಗನ ಈ samaja mukhi ಸಾಹಿತ್ಯ ಸಮ್ಮೇಳನದಲ್ಲಿ ಆಯ್ದು ಆಯ್ದು ಹುಡುಕಿ ಹುಡುಕಿ ಅವರನ್ನು ತೆಗೆದು ಇವತ್ತಿನ ಸಾಮಾಜಿಕ ರಾಜಕಾರಣ ಅಥವಾ ಪರಿಸರ ಈ ಕುರಿತು ಇವತ್ತಿನ ತಲ್ಲಣಗಳೇನು, ರಾಜಕೀಯದ ತಲ್ಲಣಗಳೇನು ಅನ್ನೋದ್ರ ಬಗ್ಗೆ ಇವತ್ತು ಯೋಚನೆ ಮಾಡೋಕ್ಕೆ ಕರ್ನಾಟಕದ ಒಂದು ಯುವ ಮನಸ್ಸುಗಳು ಬೆಂಗಳೂರಿನ ಸ್ಕೌಟ್ ಅಂಡ್ ಗೈಡ್ಸ್ ಆವರಣದಲ್ಲಿ samaja mukhi ಸಾಹಿತ್ಯ ಸಮ್ಮೇಳನದ ಹೆಸರಿನಲ್ಲಿ ಒಂದು ಕಡೆ ಸೇರ್ತಾ ಇದ್ದೀವಿ. ಇಲ್ಲಿ ನಮಗೆ ಯಾವುದೇ ಪಂಥಗಳ ಇದಿಲ್ಲ. ನಮ್ಮದು ಶೋಷಿತರ ಪರವಾದ ಚಿಂತನೆಗಳು ಮತ್ತು ಸಾಮಾಜಿಕ ಅಂದರೆ ಕನ್ನಡದ ನಾಡುನುಡಿಗೆ ಏನಾದ್ರೂ ತೊಂದರೆ ಆಗಿದ್ರೆ ಅದ್ರ ಬಗ್ಗೆ ಮಾಡೋ ಅಂಥ ಚಿಂತನೆಗಳು ನಮ್ಮ ಈ ಉದ್ದೇಶ. samaja mukhi ಪತ್ರಿಕೆ ಇವತ್ತು ತುಂಬ ಚೆನ್ನಾಗಿ ಬರ್ತಾ ಇದೆ ಮತ್ತು ಅದರದ್ದು ಒಂದು ಚಿಂತನಾಶೀಲ ವಿಚಾರಗಳನ್ನ ಇಟ್ಕೊಂಡು ಪತ್ರಿಕೆ ಮಾಡ್ತಾ ಇದ್ದೀವಿ. ಹೀಗೆ ನಮ್ಮ ಯೋಚನೆಗಳು. ಅದಕ್ಕೋಸ್ಕರ
ವಿಸ್ತರಿಸ್ಕೊಂತ, ಅಂದ್ರೆ ಸಮಾಜದ ಎಲ್ಲ ಆಯಾಮಗಳನ್ನ, ಅಂದ್ರೆ ಒಂದು ಮಾಸಿಕ ಪತ್ರಿಕೆಯಾಗಿ ಶುರುವಾದಂಥ samaja mukhi ಅನ್ನುವ ಒಂದು ಪತ್ರಿಕೆಯಾಗಿ, ಆಮೇಲೆ ನಡಿಗೆಯಾಗಿ, ಆಮೇಲೆ ರಂಗಭೂಮಿಯ ಮೂಲಕ, ಸಾಹಿತ್ಯದ ಮೂಲಕ, ಹಾಗೆ ಸಾಹಿತ್ಯದ ಮೂಲಕ ಎಲ್ಲ ಆಯಾಮಗಳನ್ನು ಮುಟ್ಟುವ ಪ್ರಯತ್ನವಾಗಿ samaja mukhi ಈಗ ಮುನ್ನಡೀತಾ ಇದೆ. ಅದರ ಮುಂದುವರೆದ ಭಾಗವಾಗಿ ಈಗ ಸಾಹಿತ್ಯ ಸಮ್ಮೇಳನ. ಅಂದ್ರೆ ಈಗ ಲೋಕೇಶ್ ಅವರು ಹೇಳಿದ ಹಾಗೆ ಇಲ್ಲಿ ಸಾಹಿತ್ಯ ಅಂತಂದ್ರೆ ಒಂಥರ ಪ್ಯೂರ್ ಸಾಹಿತ್ಯನ ಅಷ್ಟೇ ಚರ್ಚೆ ಆಗ್ತಾ ಇಲ್ಲ. ಇಲ್ಲಿ ಅಂದ್ರೆ ಈಗ ಲೋಕೇಶ್ ಅವರೇ ವನ್ಯಜೀವಿ ಛಾಯಾಗ್ರಾಹಕರು. ಆ ಛಾಯಾಗ್ರಹಣದ ಬಗ್ಗೆ ಇರ್ಬೋದು, ಅಥವಾ ಪ್ರಕೃತಿ ಬಗ್ಗೆ ಇರ್ಬೋದು, ನೃತ್ಯದ ಬಗ್ಗೆ ಇರ್ಬೋದು, ಸಂಗೀತದ ಬಗ್ಗೆ ಇರ್ಬೋದು, ಸಿನಿಮಾದ ಬಗ್ಗೆ ಇರ್ಬೋದು, ಹೀಗೆ ಅಂದರೆ ಸಮಾಜದ ಎಲ್ಲ ಸಾಂಸ್ಕೃತಿಕ ಆಯಾಮಗಳನ್ನು ಸಾಹಿತ್ಯ ಮಾಧ್ಯಮದ ಮೂಲಕ ಚರ್ಚೆ ಮಾಡ್ತಿರುವಂಥ ಒಂದು ಸಮ್ಮೇಳನ ಇದು ಬಹಳ ಮುಖ್ಯವಾದದ್ದು. ಅಂದರೆ ಮೈಸೂರಿನಲ್ಲೂ ಕೂಡ ಈಗ ಸಮಾಜಮುಖಿ ನಿರಂತರದ ಒಂದೊಂದಕ್ಕೆ ಒಂದು ಒಡಂಬಡಿಕೆಯ ಅನೇಕ ಚಟುವಟಿಕೆಗಳು ನಡೆದಿದೆ. ಅಂದರೆ ಇಲ್ಲಿಯ ಪ್ರಮುಖರಲ್ಲಿ ಒಬ್ಬರಾದಂಥ ಜೆ.ಎಂ. ರಾಯಪುರ ಅವರು ಸ್ವತಃ ನಾಟಕಕಾರ. ಅವರು ಬರೆದಿರುವಂಥ ನಾಟಕಗಳನ್ನ ನಾವು ಕೂಡ ಅಭಿನಯಿಸಿದ್ದೀವಿ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಸಂಘಟಿಸಿ ಪ್ರದರ್ಶಿಸಿದ್ದೀವಿ.
ಅಲ್ಲಿ ನಾವು ಸಾಹಿತ್ಯ, ನಾಟಕ, ಸಿನಿಮಾ, ಪರಿಸರ ಈ ವಿಚಾರಗಳ ಬಗ್ಗೆ ಪ್ರಮುಖವಾಗಿ ಇಟ್ಕೊಂಡಿದ್ದೀವಿ. ಇದ್ರ ಮೇಲ್ನೋಟಕ್ಕೆ ಈ ಥರದ್ದು ಇದ್ರೂ ಒಳಗೆ ಚರ್ಚೆಗಳಾಗುತ್ತೆ, ಆದರೆ ಸಮಸ್ಯೆಗಳ ಬಗ್ಗೆ. ಆದರೆ ರೈತ ಇದ್ರ ಬಗ್ಗೆನೇ ಇಲ್ಲಿ ಮಾಡಿಲ್ಲ, ಆ ರೈತ ಇಶ್ಯೂಗಳ ಬಗ್ಗೆ ಮಾಡಿಲ್ಲ. ಯಾಕೆಂತಂದರೆ ಅದಕ್ಕೆ ಬೇರೆ ವೇದಿಕೆಗಳಿದೆ ಮತ್ತು ಬೇರೆ ಇದಿದೆ. ಇಲ್ಲಿ ಸಂಸ್ಕೃತಿ ಮತ್ತು ಆರ್ಟ್ ಬಗ್ಗೆ ಹೆಚ್ಚಿಗೆ ಕೆಲಸ ನಡೀತಾ ಇದೆ.
ವಾದ ಮಾಹಿತಿಗಳನ್ನು ಅನುಕೂಲವಾಗಿ ಅವರು ನೀಡಿದ್ದಾರೆ. ಇಲ್ಲಿ ರೈತರ ಇಶ್ಯೂ ಪ್ರಖರವಾದಂಥ ಅತ್ಯಂತ ಅದು ಅಗ್ನಿಜ್ವಾಲೆ ಥರದ ಸಮಸ್ಯೆ ಅದು. ಸರಿ ಇದೆ. ಶ್ರಮ ಸಂಸ್ಕೃತಿ ಎಂಬ ಒಂದು ವಿಶೇಷ ಗೋಷ್ಠಿಯನ್ನ ಶಾಸ್ತ್ರೀಯ ಗೋಷ್ಠಿ ಎಂದೇ ಭಾವಿಸಿ ಅದನ್ನ ಪ್ರಧಾನ ಮುಖ್ಯವಾಗಿ ಅದನ್ನು ಇಟ್ಕೊಂಡಿದ್ದೀವಿ. ಆದರೆ ಈ ಡೊಮಿನಿಕ್ ಅಂತ ಒಬ್ರು ಇವರು ಸ್ವಲ್ಪ ಶ್ರಮ ಸಂಸ್ಕೃತಿ ಮೇಲೆ ಬೇರೆ ರೀತಿ ಚಿಂತನೆ ಹರಿಸಿರುವಂಥ ಪ್ರೊಫೆಸರ್ ಮತ್ತು ಬೇರೆ ಬೇರೆಯವರೆಲ್ಲ ಇದ್ದಾರೆ. ಚಕ್ಕೆರೆ ಶಿವಶಂಕರು, ಲಂಬಾಣಿಯವರೆಲ್ಲ ಇದ್ದಾರೆ. ಜೊತೆಗೆ ಸಿನಿಮಾ ಸಾಹಿತ್ಯಕ್ಕೆ ಸಂಬಂಧಿಸಿದಂತೆ ಇಲ್ಲಿರುವ ಹೆಸರುಗಳು ನೇರವಾಗಿ ಮತ್ತು ಅಪ್ರತ್ಯಕ್ಷ ರೂಪದಲ್ಲಿ ಸಿನಿಮಾ ರಂಗ ಮತ್ತು ರಂಗಭೂಮಿಗೆ ಸಂಬಂಧಪಟ್ಟಂತೆ ಇದ್ದೇ ಇದ್ದಾರೆ. ವರ್ತಮಾನದ ಸನ್ನಿವೇಶದಲ್ಲಿ ಸಿನಿಮಾ ತಂತ್ರಜ್ಞಾನದ ಬಗ್ಗೆ ಒಂದು ವಿಶೇಷವಾದಂಥ ಮುಖ್ಯ ಗೋಷ್ಠಿನೇ ಇದೆ. ಒಳ ಸಂಬಂಧದಲ್ಲಿ ಅದು ಇರ್ತದೆ. ಹಾಗಾದ್ರೆ ಅಲ್ಲಿ ಕೆಲವು ಏನು ಚರ್ಚೆಗಳು ಬರ್ತದೋ ಅದರ ಫಲಿತವನ್ನ ನಾವು ನಿರೀಕ್ಷಿಸ್ತಾ ಇದ್ದೇವೆ. ನಿಮ್ಮ ಕಾಳಜಿಗೆ ಅದು ರೈತರ ಬಗೆಗಿನ ಕಳಕಳಿ ಮತ್ತು ಕನ್ನಡ ಭಾಷೆಯ ಕಳಕಳಿ ಬಗ್ಗೆ ನೀವು ಕೇಳಿರುವ ಎಲ್ಲದಕ್ಕೆ ನಾವು ನಮಸ್ಕರಿಸ್ತಾ, ಇಲ್ಲಿ ಮೈಸೂರಿನ ಪ್ರೊಫೆಸರ್ ಮಹಾದೇವ್ ಕೂಡ ಒಬ್ಬರು ಮುಖ್ಯ ಜೀವ, ಅವರು ಇಂಗ್ಲಿಷ್ ಡಿಪಾರ್ಟ್ಮೆಂಟ್ ಚೇರ್ಪರ್ಸನ್ ಆಗಿದ್ರು. ಈಗ ಬುದ್ಧನ ಮೇಲೆ ಒಂದು ಅಪೂರ್ವವಾದಂಥ ಕಾವ್ಯವನ್ನ ಅನುವಾದಿಸಿದ್ದಾರೆ ಅವರು, ಎಡ್ವಿನ್ ಅರ್ನಾಲ್ಡ್ನ Buddha the light of Asia ಅನ್ನುವಂಥದ್ದು ಅವರು ಇಲ್ಲೇ ಇದ್ದಾರೆ. ಬಂಜಿಗೆರೆ ಜಯಪ್ರಕಾಶ್ ಇಲ್ಲೇ ಅವರೇನೆ. ಇದು ಮೂಲತಃ ಇದನ್ನು ಸಂಘಟಿಸಿದಂಥ ಜಯರಾಮ್ ರಾಯಪುರ, ನಿಳಲ್ ಬೆಳಕು, ವಾಸು ಶರ್ಮಾ, ಶಶಿಧರ್ ಬಾರೆಗೌಡ, ಕವಿತಾ ರತ್ನ, ಪ್ರಸಾದ್, ಲೋಕೇಶ್ ಮೊಸಳೆ ಇತ್ಯಾದಿ ಇತ್ಯಾದಿ. ಈವನ್ ನಮ್ಮ MT Mahadev ಅವರು ಸೇರಿದಂತೆ ನಾವೆಲ್ಲ ಒಂದೇ ಗುಂಪಿನ ತಂಡದವರು ಹಾಗೂ ಸಕ್ರಿಯವಾಗಿ ಮಾಡ್ತಾ ಇದ್ದಾರೆ. ಕನ್ನಡ ಭಾಷೆಯ ಬಿಕ್ಕಟ್ಟು ನಿಜವಾಗಿ ಹೇಗಿದೆ ಅನ್ನೋದ್ರ ಮೇಲೆ ಹೆಚ್ಚು ಕಾಳಜಿಯನ್ನು ವಹಿಸಿ ಆ ಸಂಚಿಕೆ, samaja mukhi ಸಂಚಿಕೆಯಲ್ಲಿ ಈ ನವೆಂಬರ್ ತಿಂಗಳಲ್ಲಿ ಕನ್ನಡ ನುಡಿಯ ಬಿಕ್ಕಟ್ಟು, ವರ್ತಮಾನ ಸವಾಲುಗಳು, ಅದನ್ನ ಪಾರಾಗುವ ಸಂಗತಿಗಳ ಬಗ್ಗೆ ಎಲ್ಲ ಚರ್ಚೆಗಳಿವೆ. ಮುಖ್ಯವಾಗಿ ನಮ್ಮ ನೀನಾಸಂ ನಿರ್ಮಿಸಿದಂಥ ನಿರಂತರದ ಸುಗುಣ ಅವರು, DR ಆನಂದಮೂರ್ತಿ ಕೂಡ ಇರ್ತಿದ್ರು. ಇಲ್ಲಿ ಸುಬ್ಬಣ್ಣ ಇರ್ತಿದ್ರು. ಇಲ್ಲಿ ಬರಗೂರು ರಾಮಚಂದ್ರಪ್ಪ ಅವರಿದ್ದಾರೆ, ಎಚ್.ಎಸ್. ಶಿವಪ್ರಕಾಶ್ ಅಂತ ಸಂವೇದನಾಶೀಲ ಕವಿದ್ದಾರೆ, ಅಂಬಾನಾಥ್ ಹಿರಿಯ ಸಾಹಿತಿ ಗಣ್ಯರು ಮಾರ್ಗದರ್ಶಕರಾಗಿದ್ದಾರೆ. ಇನ್ನು ಉಳಿದ ಎಲ್ಲ ಬಗೆಯ ಎಷ್ಟು ಸಾಧ್ಯವಾಯಿತೋ ಮೂಲೆ ಮೂಲೆಗಳ ವಿಷಯಗಳನ್ನು ಗಮನಿಸಿ ಹೊಸ ಹೊಸ ತರುಣ ಹೊಸ ಸಂವೇದನೆಯ ಯುವಕರು ಸಾಹಿತ್ಯ ಚಿಂತಕರಿಗೆ ಅವಕಾಶ ಕೊಟ್ಟು ಬೇರೊಂದು ಬಗೆಯಲ್ಲಿ ಮಾಮೂಲಿ ಸಾಹಿತ್ಯ ಸಮ್ಮೇಳನಕ್ಕಿಂತ ಅಥವಾ ಈ ಮೆನುಗಳನ್ನು ತೋರಿಸಿ ಗುಂಪನ್ನು ಸೆಳೆಯೋದಕ್ಕಿಂತ ಹೆಚ್ಚಾಗಿ ಸಾಹಿತ್ಯದ ಚಿಂತನೆ ಸಂವೇದನೆ ಹೊಸ ಬಗೆಯಲ್ಲಿ ಆಗಲಿ ಎಂಬ ಕಳಕಳಿಯಿಂದ ಯಾವ ಅನುದಾನವೂ ಇಲ್ಲದೆ ನಡೆಸ್ತಿರುವಂಥ ಈ samaja mukhi ಸಾಹಿತ್ಯ ಸಮ್ಮೇಳನ ನಿಮ್ಮೆಲ್ಲರ ಪ್ರೀತಿ ಮತ್ತು ಅಕ್ಕರೆಯಿಂದ ಪ್ರೋತ್ಸಾಹದಿಂದ ಯಶಸ್ವಿಯಾಗಲಿ ಅಂತ ಕೇಳಿಕೊಂಡು ನಿಮ್ಮೆಲ್ಲರಿಗೂ ನಮಸ್ಕರಿಸಿ ಮೈಸೂರು.
ಸೊ ನಿಮ್ಮೆಲ್ಲರ ಸಹಕಾರ ನಮಗೆ ಖಂಡಿತ ಬೇಕು. ಫಸ್ಟ್ ಆಫ್ ಆಲ್ ಇದು ಪ್ರಥಮ ಸಮ್ಮೇಳನ ಇದು ನಮ್ಮದು. ಇನ್ನು ಈ ಮುಂದಿನ ಸಮ್ಮೇಳನದಲ್ಲಿ ನೀವೆಲ್ಲ ಏನು ಪ್ರಸ್ತಾಪ ಮಾಡಿದ್ರಿ ಅದನ್ನೆಲ್ಲ ಖಂಡಿತ ನಾವು ಸೇರಿಸ್ಕೊಳ್ತೀವಿ. ಧನ್ಯವಾದ.
ಹೇಳ್ಬೋದು. ಯಾಕೆಂದರೆ ಇದರಲ್ಲಿ ನೀವು ಕೇಳ್ದಂಗೆ ಸಾಹಿತ್ಯ, ಪರಿಸರ ಮತ್ತು ಸಿನಿಮಾ, ಮಕ್ಕಳಿಗೆ ಅಗತ್ಯ ಇರುವಂಥ ಚಿತ್ರಕಲೆ ಮತ್ತು ಎಲ್ಲರ ಒಳಗೊಳ್ಳುವಿಕೆ ಇದೆ. ಇದೊಂದು ವೈಶಿಷ್ಟ್ಯ ಏನು ಅಂದರೆ, ಒಂದು ಮಾಧ್ಯಮ ಸಂಸ್ಥೆ, ಒಂದು samaja mukhi ಅಂತ ಒಂದು ಮಾಸಿಕ ತರ್ತಿರುವಂಥ ಒಂದು ಸಂಸ್ಥೆ ಈ ಥರದ ಎಲ್ಲ ಕಾಳಜಿಗಳನ್ನು ಉಳ್ಳಂತಹ ಒಂದು ಚಟುವಟಿಕೆಗಳನ್ನು ಮಾಡ್ತಾ ಇರೋದು ನಿಜಕ್ಕೂ ಶ್ಲಾಘನೀಯ. ಯಾಕೆಂದರೆ ಒಂದು ಮಾಸಿಕ ತರೋದು ಎಷ್ಟು ಕಷ್ಟ ಅಂತ ನಿಮಗೆಲ್ಲರಿಗೂ ಗೊತ್ತು. ನಾನು ಕೂಡ ತಿಂಗಳು ಅನ್ನೋ ಮಾಸಿಕ ತಂದು ಕೂಡ ನಾನು ಕೂಡ ಕಷ್ಟಪಟ್ಟಿದ್ದೇನೆ. ಅಂಥದ್ರಲ್ಲಿ ಅದರ ಎಕ್ಸ್ಟೆನ್ಷನ್ ಆಗಿ ಒಂದು samaja mukhi ಸಾಹಿತ್ಯ ಸಮ್ಮೇಳನ ಮಾಡ್ತಿರೋದಿಲ್ಲ, ನಿಜಕ್ಕೂ ಕನ್ನಡದಲ್ಲಿ ಒಂದು ಮೈಲಿಗಲ್ಲು. ಯಾಕೆಂದರೆ.
ಓದಬೇಕಾದ್ರೆ ನಡೆದು ಬೆಳಕು ಅಂತ ಒಂದು ಸಾಂಸ್ಕೃತಿಕ ನಾಟಕ ತಂಡ ಇತ್ತು. ಅದರ ಮುಂದುವರಿದ ಭಾಗವಾಗಿ ನಾವೆಲ್ಲ ಆ ಕಾಲೇಜನ್ನು ಬಿಟ್ಟು ಬೇರೆ ಬೇರೆ ಕಡೆ ಹೋದಾಗ ಬೆಂಗಳೂರಿನಲ್ಲಿ ಒಂದು ಗುಂಪು, ಮೈಸೂರಿನಲ್ಲಿ ಒಂದು ಗುಂಪು, ತುಮಕೂರಿನಲ್ಲಿ ಒಂದು ಗುಂಪು, ಹೀಗೆ ಯಾರು ಯಾರು ನಡೆದು ಬೆಳಕಿನಲ್ಲಿ ನಾಟಕ ಮಾಡಿಕೊಂಡು ಸಾಂಸ್ಕೃತಿಕವಾಗಿ ಓಡಾಡ್ಕೊಂಡಿದ್ರು ಅವರೆಲ್ಲ ಬೇರೆ ಬೇರೆ ರೀತಿಯ ಕಾರ್ಯಚಟುವಟಿಕೆಗಳಲ್ಲಿ ತೊಡಗಿದ್ರು. ಈ ಹಿನ್ನೆಲೆಯಲ್ಲಿ ಮೈಸೂರಿನಲ್ಲಿ ಆಗ ಜನಮನ ಅಂತ ಹುಟ್ಕೊಂತು, ಆನಂತರ ಅದು ನಿರಂತರ ಆಯಿತು. ಹೀಗೆ ಬೆಂಗಳೂರಿನಲ್ಲಿ ಬೇರೆ ಬೇರೆ ಗುಂಪುಗಳಾಯಿತು. ಆನಂತರ ಕಳೆದ ಇವಾಗ ಒಂದು 12 ವರ್ಷಗಳಿಂದ samaja mukhi ಒಂದು ಪತ್ರಿಕೆ ಸ್ಟಾರ್ಟ್ ಮಾಡಿದರು, ಅದೇ ನಮ್ಮ ಗುಂಪಿನ ಸದಸ್ಯರುಗಳು. ಆನಂತರ ಆ ಸಮಾಜಮುಖಿಯ ಕಾರ್ಯಕ್ರಮದ ಅಡಿಯಲ್ಲಿ ನಡೆದು ನೋಡು ಕರ್ನಾಟಕ ಅಂತ ಪ್ರವಾಸಿ ತಾಣಗಳಲ್ಲದ ಸ್ಥಳಗಳಿಗೆ ಅಲ್ಲಿಯ ಸಂಸ್ಕೃತಿ, ಕಲೆ, ಇತಿಹಾಸ, ಅಲ್ಲಿಯ ಭಾಷೆ, ಅಲ್ಲಿಯ ಆಹಾರ, ಅಲ್ಲಿಯ ಜನಜೀವನನ ಹುಡುಕ್ತಾ ನಾವು ಕರ್ನಾಟಕದ ತುಂಬ 26 ಜಿಲ್ಲೆಗಳಲ್ಲಿ ಅಲ್ದಿದ್ದೀವಿ. ಒಟ್ಟು ಪ್ರತಿ ನಡಿಗೆನಲ್ಲಿ ಒಂದು 100 ಜನ ಸದಸ್ಯರುಗಳು. ಅದು ಪ್ರವಾಸಿ ತಾಣಗಳಲ್ಲದ ಸ್ಥಳಗಳಲ್ಲಿ. ಆನಂತರ ಮೂಡಲಪಾಯ ಯಕ್ಷಗಾನ ತಂಡ ಹಳ್ಳ ಹಿಡಿದಿರ್ಬೇಕಾದ್ರೆ ಅದಕ್ಕೆ ಜೀವ ತುಂಬಿದ್ದು ಈ ನಮ್ಮ samaja mukhi ಬಳಗ. ಆನಂತರ ಪಬ್ಲಿಕೇಶನ್ ಸ್ಟಾರ್ಟ್ ಮಾಡಿದರು, samaja mukhi ಪಬ್ಲಿಕೇಶನ್ಸು. ಈ ರೀತಿ ಬೇರೆ ಬೇರೆ ರಂಗಕ್ರಿಯೆ ಮತ್ತು ರಂಗಕ್ರಿಯೆಗಳಲ್ಲಿ ತೊಡಗಿದ್ರು. ಹೀಗಾಗಿ ಬೇರೆ ಬೇರೆ ಕಡೆ ಎಲ್ಲ ಸಮಾಜದ ಸಾಂಸ್ಕೃತಿಕವಾಗಿ ಕನ್ನಡ ನಾಡು ನುಡಿಯ ಪರವಾಗಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಬರ್ತಾ ಇದ್ದೀವಿ. ಈಗ ಇದು ಮೊದಲನೇ samaja mukhi ಸಾಹಿತ್ಯ ಸಮ್ಮೇಳನ. ಇದು ರಾಷ್ಟ್ರೀಯ ಮಟ್ಟದ ಸಮ್ಮೇಳನ.